ನಮಸ್ಕಾರ ಸ್ನೇಹಿತರೆ, ಎಲ್ಲಿ ನೋಡಿದ್ರು ಜನವೋ ಜನ, ಅಣ್ಣಾಮಲೈ ಕಾಲಿಟ್ಟಲ್ಲೆಲ್ಲ ಜನ ಪ್ರವಾಹ. ಸ್ನೇಹಿತರೆ, ಕರೆಕ್ಟ್ ಆಗಿ ಒಂದು 6ರಿಂದ 8 ತಿಂಗಳ ಹಿಂದೆ ಅಣ್ಣಾಮಲೈರಿಂದ ತಮಿಳುನಾಡು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವಾಗಲಿದೆ ಅಂತ ಯಾರಾದ್ರೂ ಹೇಳಿದ್ರೆ ನಮಗೆ ನಗು ಬರ್ತಾ ಇತ್ತು. ನಾನು ಸಹ ನಕ್ಕಿದ್ದಿದೆ. ಅದೇ ಈಗ ಅಣ್ಣಾಮಲೈರ ಹೆಸರು ಕೇಳಿದ್ರೆ ಸಾಕು, ಎಲ್ಲರ ಕಿವಿ ಅರಳುತ್ತೆ. ಅಂತ ಶಕ್ತಿ ಏನಿದೆ ಅಣ್ಣಾಮಲೈರಲ್ಲಿ? ಇಷ್ಟು ಕಡಿಮೆ ಸಮಯದಲ್ಲಿ ಅಷ್ಟು ದೊಡ್ಡ ಎತ್ತರಕ್ಕೆ ಹೆಂಗ್ ಏರಿದ್ರು ಅಣ್ಣಾಮಲೈ? ಇಷ್ಟು ಕಡಿಮೆ ಸಮಯದಲ್ಲಿ ಅಷ್ಟೊಂದು ಜನ ಬೆಂಬಲ, ಇಷ್ಟು ಕಡಿಮೆ ಸಮಯದಲ್ಲಿ ಅಷ್ಟು ದೊಡ್ಡ ಯಾತ್ರೆ, ಅದು ತಮಿಳುನಾಡಿನಲ್ಲಿ ಅಡ್ರೆಸ್ಸೇ ಇಲ್ಲದೆ ಇದ್ದ ಬಿಜೆಪಿಯನ್ನು ಎರಡನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದು ಹೆಂಗೆ? ಸ್ನೇಹಿತರೆ, ಸುಮಾರು 8 ತಿಂಗಳ ಹಿಂದೆ ಅಣ್ಣಾಮಲೈ ಅವರು ಒಂದು ಮಾತು ಹೇಳಿದ್ರು, 2024ರಲ್ಲಿ ತಮಿಳುನಾಡು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವಾಗಲಿದೆ ಅಂತ. ನಿಮಗೆ ಸುಳ್ಳ್ಯಾಕೆ ಕೇಳಬೇಕು, ಇದನ್ನು ಕೇಳಿದ ನಾನು ಸಹ ಅವಾಗ ನಕ್ಕಿದ್ದೆ. ಆದ್ರೆ ಈಗ ಗ್ರೌಂಡ್ ರಿಯಾಲಿಟಿನೇ ಫುಲ್ ಚೇಂಜ್ ಆಗಿ ಹೋಗಿದೆ. ಅಧಿಕಾರದಲ್ಲಿರೋ DMK ಮತ್ತು ವಿರೋಧ ಪಕ್ಷದಲ್ಲಿರೋ AIADMK ಪಕ್ಷಗಳನ್ನು ಅಧಿಕಾರದಿಂದ ಕಿತ್ತೆಸೆಯೋದಕ್ಕೆ ಅಣ್ಣಾಮಲೈಯವರು ಶಪಥ ಮಾಡಿದ್ದಾರೆ. ಇದನ್ನು ಕೇಳೇ DMK ಮತ್ತು AIADMK ಪಕ್ಷದ ನಾಯಕರು ಎಸಿಯಲ್ಲೂ ಕೂತು ಬೆವರ್ತಾ ಇದ್ದಾರೆ. ಸ್ನೇಹಿತರೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಅದೇ ರೀತಿ ಅಣ್ಣಾಮಲೈ ರೀಚ್ ಆಗದೆ ಇರೋ ತಮಿಳುನಾಡಿನ ಜಾತಿ, ಮತ, ಪಂಗಡ, ಬಡವ, ಶ್ರೀಮಂತ ಯಾರು ಇಲ್ಲ ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ, ಯುವಕ ಯುವತಿಯರಿಂದ ಹಿಡಿದು ವಯಸ್ಕರವರೆಗೂ ಎಲ್ಲರೂ ಅಣ್ಣಾಮಲೈರನ್ನು ಪ್ರೀತಿಸುವವರೇ ಆಗಿದ್ದಾರೆ. ಸ್ನೇಹಿತರೆ, ತಮಿಳುನಾಡಿನ ಬೆಂಕಿಯ ಚೆಂಡು ಅಣ್ಣಾಮಲೈ ಬಗ್ಗೆ ಸಂಪೂರ್ಣ ವಿವರಣೆ ಕೊಡ್ತೀನಿ. ಅದಕ್ಕೂ ಮುಂಚೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ನನಗಿನ್ನೂ ನೆನಪಿದೆ, ಅಣ್ಣಾಮಲೈ ಅವರು ಎಣ್ ಮನ್ ಎನ್ ಮಕ್ಕಳ್, ನನ್ನ ನೆಲ ನನ್ನ ಜನ ಅನ್ನೋ ಯಾತ್ರೆನ ಸ್ಟಾರ್ಟ್ ಮಾಡಿದಾಗ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನ ಅವರ ಹಿಂದೆ ಹೋಗ್ತಾ ಇದ್ರು. ಯಾತ್ರೆ ಸಾಕ್ತಾ ಸಾಕ್ತಾ ಇನ್ನೇನು ಸಮಾಪ್ತಿಗೊಳ್ಳೋ ಹಂತಕ್ಕೆ ತಲುಪಿದೆ. ಈಗ ನೀವು ಅವರ ಜೊತೆ ಬರೋ ಜನರನ್ನ ನೋಡಿದ್ರೆ ದಂಗಾಗಿ ಹೋಗ್ತೀರಾ. ಬೆಲ್ಲಕ್ಕೆ ಯಾವ ರೀತಿ ಇರುವೆ ಮುತ್ತಿಕೊಂಡಿರ್ತಾವೋ ಅದೇ ರೀತಿ ಅಣ್ಣಾಮಲೈ ಹೋದಲ್ಲೆಲ್ಲ ಜನವೋ ಜನ ಮುತ್ತಿಕೊಳ್ಳುವುದನ್ನು ನೀವು ನೋಡ್ಬೋದು. ಅಂದ್ರೆ ಅಷ್ಟರ ಮಟ್ಟಿಗೆ ಅಣ್ಣಾಮಲೈ ಅವರು ಜನರನ್ನ ರೀಚ್ ಆಗಿದ್ದಾರೆ. ಸ್ನೇಹಿತರೆ, ಅಣ್ಣಾಮಲೈ ಅವರು ಸಮಾಜದ ವಿವಿಧ ವರ್ಗಗಳನ್ನ ಯಾವ ರೀತಿ ರೀಚ್ ಮಾಡ್ತಾ ಇದಾರಪ್ಪ ಅಂದ್ರೆ, ಮಹಿಳೆಯರಿಗಾಗಿ ಸಪರೇಟ್ ಒಂದು ಸಭೆ ಮಾಡಿದ್ರು. ಅದರಲ್ಲಿ ಲಕ್ಷಾಂತರ ಮಹಿಳೆಯರು ಪಾಲ್ಗೊಂಡಿದ್ರು. ಅದೇ ರೀತಿ ಆಟೋ ಚಾಲಕರಿಗಾಗಿ ಸಪರೇಟ್ ಒಂದು ಸಭೆ ಮಾಡಿದ್ರು. ಅಲ್ಲೂ ಸಹ ಸಹಸ್ರಾರು ಜನ ಆಟೋ ಚಾಲಕರು ಪಾಲ್ಗೊಂಡಿದ್ರು. ವಕೀಲರಿಗಾಗಿ ಸಪರೇಟ್ ಸಭೆ ಆಗಿತ್ತು. ಅಲ್ಲೂ ಸಾವಿರಾರು ಜನ ವಕೀಲರು ಪಾಲ್ಗೊಂಡು ಅಣ್ಣಾಮಲೈರಿಗೆ ಹಾರೈಸಿದ್ರು. ಇದು ಏನನ್ನು ಸೂಚಿಸುತ್ತಪ್ಪ ಅಂದ್ರೆ, ಅಣ್ಣಾಮಲೈಯವರು ಸಮಾಜದ ಪ್ರತಿಯೊಂದು ಸ್ತರ, ವರ್ಗ, ಜಾತಿ, ಕುಲ, ಕಸುಬು ಮಾಡೋ ಎಲ್ಲ ಜನರನ್ನು ರೀಚ್ ಆಗ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಕೇಳ್ಬೋದು, ದಕ್ಷಿಣದ ರಾಜ್ಯಗಳಲ್ಲಿ ಬಿಜೆಪಿ ಬರಲ್ಲ, ಅದರಲ್ಲೂ ತಮಿಳುನಾಡಿನಂತ ದ್ರಾವಿಡ ರಾಜ್ಯದಲ್ಲಿ ಅಣ್ಣಾಮಲೈಗೆ ವೋಟ್ ಕೊಡ್ತಾರಾ ಅಂತ.
ಇದಕ್ಕೆ ಉತ್ತರ ಹೌದು. ಇಷ್ಟು ದಿವಸ ಬಂದಂತ ನಾಯಕರು ತಾವು ಗೆದ್ದ ಕ್ಷೇತ್ರದ ಕಡೆಗೆ ತಿರುಗಿ ಸಹ ನೋಡ್ತಾ ಇರಲಿಲ್ಲ. ಅಂತದ್ರಲ್ಲಿ ಅಣ್ಣಾಮಲೈ ಅವರು MLA election contest ಮಾಡಿದ್ರು ಮತ್ತು ಸೋತ್ರು ಕೂಡ. ಆದ್ರೂ ತಮ್ಮ ಕ್ಷೇತ್ರನ ಅವರು ಮರೀಲಿಲ್ಲ. ಅವರು ಸೋತ್ರು ಸಹ ಧೃತಿಗೆಡಲಿಲ್ಲ. ಜನರ ಮಧ್ಯೆ ಬೆರೀತಾ ಇದ್ದಾರೆ, ಅವರಿಗೆ ಆತ್ಮವಿಶ್ವಾಸ ತುಂಬುತ್ತಾ ಇದ್ದಾರೆ. ನೀವು ನನ್ನ ಸೋಲ್ಸಿರ್ಬೋದು, ಆದ್ರೆ ನಾನು ನಿಮ್ಮ ಮೇಲಿನ ವಿಶ್ವಾಸನ ಕಳ್ಕೊಂಡಿಲ್ಲ. ಹಾಗಾಗಿ ನೀವು ನನ್ನನ್ನು ಮುಂದೊಂದು ದಿನ ಗೆಲ್ಸೇ ಗೆಲ್ಲಿಸ್ತೀರಾ ಅನ್ನೋ ವಿಶ್ವಾಸ ನನಗಿದೆ ಅಂತಾರೆ ಅಣ್ಣಾಮಲೈ. ಇದೇ ನೋಡಿ ಅಣ್ಣಾಮಲೈರಿಗೆ ಜನರ ಪ್ರೀತಿ ವಿಶ್ವಾಸಕ್ಕೆ ಕಾರಣ ಆಗಿರೋದು. ಸಹಸ್ರಾರು ಜನ ವಕೀಲರು ಕೋರ್ಟ್ ಕಲಾಪಗಳನ್ನೆಲ್ಲ ಬಿಟ್ಟು ಅಣ್ಣಾಮಲೈರ ಸಭೆಗೆ ಅಟೆಂಡ್ ಮಾಡ್ತಾರೆ ಅಂತಂದ್ರೆ ಆತನಲ್ಲಿ ಯಾವುದೋ ಒಂದು ಚುಂಬಕ ಶಕ್ತಿ ಇದೆ ಅಂತಾನೆ. ನೀವು ಕೇಳ್ಬೋದು, ಸಭೆ ಸಮಾರಂಭದಲ್ಲಿ ಜನ ಸೇರೋದು ಮಾಮೂಲಿ, ದುಡ್ಡು ಕೊಟ್ರೆ ಜನ ಬರ್ತಾರೆ ಅಂತ. ಆದ್ರೆ ಈ ಎಣ್ ಮನ್ ಎಣ್ ಮಕ್ಕಳ್ ಅನ್ನೋ ಯಾತ್ರೆ ನಡೀತಾ ಇರೋದು ಸುಮಾರು 6 ತಿಂಗಳಿನಿಂದ. ಜನರನ್ನು ಒಂದು ದಿನ ಕರ್ಸ್ಬೋದು, 2 ದಿನ ಕರ್ಸ್ಬೋದು, 3 ದಿನ ಕರ್ಸ್ಬೋದು. ಆದ್ರೆ ಅಣ್ಣಾಮಲೈ ಯಾತ್ರೆಗೆ ಬರ್ತಾ ಇರೋ ಜನ ದಿನದಿಂದ ದಿನಕ್ಕೆ ದುಪ್ಪಟ್ಟಾಗ್ತಾ ಹೋಗ್ತಾ ಇದ್ದಾರೆ. ಇದರ ಅರ್ಥ ಈ ಎಲ್ಲಾ ಜನ ಕರೆಸಿದವರಲ್ಲ, ಅವರಾಗೆ ಬಂದವರು. ನಿಮಗೆ ಇನ್ನೂ ಒಂದು ಸ್ವಾರಸ್ಯಕರ ವಿಚಾರ ಹೇಳ್ತೀನಿ. ತಮಿಳುನಾಡಿನಲ್ಲಿ ಮೋದಿ ಅವರ ಗ್ರಾಫ್ ಯಾವಾಗ್ಲೂ ಕೆಳಗೆ ಇರ್ತಾ ಇತ್ತು. ಯಾವಾಗ ಅಣ್ಣಾಮಲೈಯರು ರಾಜಕೀಯಕ್ಕೆ ಎಂಟ್ರಿ ತಗೊಂಡ್ರೋ ಆಗಿನಿಂದ ಮೋದಿಯ ಗ್ರಾಫ್ ಏರ್ತಾನೆ ಹೋಗ್ತಾ ಇದೆ ತಮಿಳುನಾಡಿನಲ್ಲಿ. ತಮಿಳಿಗರಲ್ಲಿ ಮೋದಿಯ ಬಗ್ಗೆ, ಅಣ್ಣಾಮಲೈ ಬಗ್ಗೆ ವಿಶ್ವಾಸ ಜಾಸ್ತಿ ಆಗಿದೆ. ಯಾಕಂದ್ರೆ ಅಣ್ಣಾಮಲೈರಂತಹ ಸಮರ್ಥ ನಾಯಕರನ್ನು ತಮಿಳುನಾಡಿಗೆ ಪರಿಚಯಿಸಿದ್ದು ಇದೇ ಮೋದಿ. ಸ್ನೇಹಿತರೆ, 2024ರ ಲೋಕಸಭೆಯಲ್ಲಿ ಬಿಜೆಪಿ ಟಾರ್ಗೆಟ್ ಇಟ್ಟಿದ್ದು 330 ಕ್ಷೇತ್ರಗಳನ್ನು ತನ್ನ ಸ್ವಂತ ಬಲದ ಮೇಲೆ ಗೆಲ್ಲಬೇಕು ಅಂತ. ಅದೀಗ 370ಕ್ಕೇರಿದೆ. ಯಾಕಪ್ಪ ಅಂದರೆ ತಮಿಳುನಾಡಿನಲ್ಲಿ ಹವಾ ಚೇಂಜ್ ಆಗ್ತಾ ಇದೆ. ಇನ್ನು ವೆಸ್ಟ್ ಬೆಂಗಾಲ್ನಲ್ಲಿ ಸಂದೇಶ್ ಖಾಲಿ ಘಟನೆ ಆದ ನಂತರ ದೀದಿಯ ಗ್ರಾಫ್ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಅಲ್ಲಿ ಬಿಜೆಪಿಯ ಗ್ರಾಫ್ ಮತ್ತೆ ಏರ್ತಾ ಇದೆ. ಇತ್ತೀಚೆಗೆ ನಡೆದ ಒಂದು ಫೆಡರಲ್ ಸಮೀಕ್ಷೆಯಲ್ಲಿ ಬಿಜೆಪಿ 29 ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಪ್ರಿಡಿಕ್ಟ್ ಮಾಡಿದೆ. ಇದು ಮೋದಿ ವಿಶ್ವಾಸಕ್ಕೆ ಕಾರಣ ಆಗಿರೋದು. ಆದ್ರಿಂದಲೇ ಪಾರ್ಲಿಮೆಂಟ್ ಅಲ್ಲಿ ನಿಂತು ಎದೆ ತಟ್ಟಿ 370 ಸೀಟ್ಗಳ ಟಾರ್ಗೆಟ್ ಅನ್ನು ಮೋದಿ ಸೆಟ್ ಮಾಡಿದ್ದಾರೆ. ಅದರ ಹಿಂದಿರೋ ದೊಡ್ಡ ಶಕ್ತಿ ಅಣ್ಣಾಮಲೈ. ಈ ಬಾರಿಯೂ ತಮಿಳುನಾಡು ಲೋಕಸಭೆಯಲ್ಲಿ ಸಿಂಹಪಾಲು ಕ್ಷೇತ್ರಗಳನ್ನು DMKನೇ ತಗೋಬಹುದು. ಮುಂದೊಂದು ದಿನ ಅಣ್ಣಾಮಲೈರಿಂದಾಗಿ ಇಲ್ಲಿ ಬಿಜೆಪಿ ಬೇರೂರೋದ್ರಲ್ಲಿ ಎರಡು ಮಾತೇ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ 2ರಿಂದ 3% ವೋಟ್ ಶೇರ್ ಕೊಡ್ತಾ ಇದ್ದ ಚುನಾವಣಾ ಸಮೀಕ್ಷೆಗಳು ಈ ಬಾರಿ ಬಿಜೆಪಿ ವೋಟ್ ಶೇರ್ ಎರಡಂಕಿ ದಾಟಲಿದೆ ಅಂತ ಹೇಳಿವೆ. ಅಂದ್ರೆ 10ಅಲ್ಲ, 15ಅಲ್ಲ, 20% ನ ದಾಟಿ ಮುನ್ನುಗ್ಗಲಿದೆ ಬಿಜೆಪಿ. ಇದು ಸಾಧ್ಯವಾಗಿರೋದು ಅಣ್ಣಾಮಲೈರಿಂದ. ಈ ಮೂಲಕ DMK ಬಿಟ್ರೆ ಎರಡನೇ ಅತಿ ದೊಡ್ಡ ಪಕ್ಷ ಆಗಿ ಬಿಜೆಪಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಹೊರಹೊಮ್ಮಲಿದೆ.
2026ಕ್ಕೆ ತಮಿಳುನಾಡು ವಿಧಾನಸಭೆಗೆ ಚುನಾವಣೆ ನಡೀತಾ ಇದೆ. ಅಣ್ಣಾಮಲೈಯರ ಸ್ಪೀಡು ಈಗ ಎಷ್ಟಿದೆ ಅಷ್ಟೇ ಇತ್ತು ಅಂದ್ರೆ Annamalai ತಮಿಳುನಾಡಿನ ಸಿಎಂ ಆಗೋ ದಿನಗಳು ದೂರ ಇಲ್ಲ. ದ್ರಾವಿಡ ನೆಲದಲ್ಲಿ ಬೇರೂರಿರೋ DMK ಮತ್ತು AIADMK ಪಕ್ಷಗಳಿಗೆ ತಲೆನೋವಾಗಿರುವ ಈ ಕುಪ್ಪುಸ್ವಾಮಿ Annamalai ಯಾತ್ರೆ ಸಾಗಿರೋ ಉದ್ದ 1744 ಕಿಲೋಮೀಟರ್. 234 ವಿಧಾನಸಭಾ ಕ್ಷೇತ್ರಗಳು, 39 ಲೋಕಸಭಾ ಕ್ಷೇತ್ರಗಳು ಕವರ್ ಆಗಿದ್ದಾವೆ. ಒಟ್ಟು 5 ಹಂತದಲ್ಲಿ ಈ ಯಾತ್ರೆ ನಡೆದಿದೆ. 2023ರ ಜುಲೈ 28ಕ್ಕೆ ಸ್ಟಾರ್ಟ್ ಆದ ಈ ಯಾತ್ರೆ 2024ರ ಫೆಬ್ರವರಿ ಅಂತ್ಯಕ್ಕೆ ನರೇಂದ್ರ ಮೋದಿ ಅವರು ಭಾಗವಹಿಸುವುದರ ಮೂಲಕ ತಮಿಳುನಾಡಿನಲ್ಲಿ ಮುಕ್ತಾಯ ಆಗಲಿದೆ. ಸ್ನೇಹಿತರೆ, ಇದಿಷ್ಟು Annamalai ಮತ್ತು ಅವರ ಅಭೂತಪೂರ್ವ ಕಾರ್ಯಕ್ಷಮತೆಯ ಬಗ್ಗೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.